ಪ್ರಿಯ ಸ್ನೇಹಿತರೆ, ನಮ್ಮ ಪಯಣ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿಯ ದೇಗುಲ ಮತ್ತು ದೇವಿಯ ದರ್ಶನಕ್ಕೆ ನಾವು ಬ್ಯಾಡಗಿಯಿಂದ ಹಂಸಬಾವಿ ಹಿರೇಕೆರೂರು ಮಾರ್ಗವಾಗಿ ಶಿರಾಳಕೊಪ್ಪವನ್ನು ತಲುಪಿ ಅಲ್ಲಿ ನಾವು ಊಟವನ್ನು ಮಾಡಿಕೊಂಡು ಸಾಗರಕ್ಕೆ ಹೊರಟು ನಿಂತೆವು. ಸಾಗರದಿಂದ ಮೂವತ್ತೇಳು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ ನಾವು ಹೊರಟು ನಿಂತಾಗ ಅಲ್ಲಿಂದ ಮೂರು ಕಿಲೋಮೀಟರ್ ಸಂಚರಿಸಿ ಅಲ್ಲಿ ವಿಶ್ರಾಂತಿಯನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ವಿಶ್ರಾಂತಿಯನ್ನು ಪಡೆದು ನೀರನ್ನು ಕುಡಿದು ನಮ್ಮ ವಾಹನಕ್ಕೆ ಕೂಡ ವಿಶ್ರಾಂತಿಯನ್ನು ನೀಡಿ ಮತ್ತೆ ನಮ್ಮ ಪಯಣ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿಯ ದೇಗುಲ ಮತ್ತು ದೇವಿಯ ದರ್ಶನಕ್ಕೆ ಹೊರಟು ನಿಂತಿತು. ಸುತ್ತಲೂ ಹಚ್ಚ ಹಸಿರಾಗಿರ್ತಕ್ಕಂಥ ಪ್ರದೇಶವನ್ನು ನೋಡುತ್ತಾ ಅಲ್ಲಲ್ಲಿ ತುಂತುರು ಮಳೆಗಳ ನಡುವೆ ನಮ್ಮ ಪಯಣ ಹಾಗೆ ಸಾಗಿದಾಗ ಮುಂದೆ ನಾವು ಶರಾವತಿಯ ಒಂದು ನದಿಯ ದಡಕ್ಕೆ ಬಂದು ನಿಂತಾಗ ಅನೇಕ ವಾಹನಗಳನ್ನು ನೋಡಿ ನಮಗೆ ವಿಚಿತ್ರ ಎನಿಸಿತು. ಅಷ್ಟರಲ್ಲಿ ನಾವು ಶರಾವತಿಯ ನದಿಯ ದಡಕ್ಕೆ ತಲುಪಿದೆವು. ಸುತ್ತಲೂ ಶರಾವತಿ ನದಿಯ ನೀರನ್ನು ನೋಡ್ತಾ ನಾವು ಸಮುದ್ರವನ್ನು ನೋಡ್ತಾ ಇದ್ದೆವು ಏನೋ ಅನ್ನುವ ಭಾವನೆ ನಮ್ಮೊಳಗೆ ಉದಯಿಸಿತು. ಹಾಗೆಯೇ ನಾವು ಆ ನದಿಯನ್ನು ನೋಡ್ತಾ, ಲಾಂಚನ್ನು ನೋಡ್ತಾ, ಲಾಂಚ್ ಬರುವ ನಿರೀಕ್ಷೆಯಲ್ಲಿ ನಾವು ನಿಂತುಕೊಂಡಾಗ ಲಾಂಚ್ ನಮಗೆ ನದಿಯೊಳಗೆ ಕಾಣಲಿಕ್ಕೆ ಬರುವುದು ಕಾಣಲಿಕ್ಕೆ ಹತ್ತಿತು. ಅಷ್ಟರೊಳಗೆ ಆ ಲಾಂಚ್ ಕೆಲವೇ ಐದು ನಿಮಿಷಗಳಲ್ಲಿ ದಡಕ್ಕೆ ಬಂದು ನಿಂತಾಗ ಪ್ರಯಾಣಿಕರು ಮತ್ತು ವಾಹನಗಳನ್ನು ಸಿಬ್ಬಂದಿಗಳು, ಲಾಂಚ್ನ ಸಿಬ್ಬಂದಿಗಳು ಕೆಳಗಿಳಿಸಿದರು. ನಮ್ಮ ವಾಹನ ಮತ್ತು ನಾವು ಕೂಡ ಆ ಲಾಂಚಿನೊಳಗೆ ಪ್ರವೇಶವನ್ನು ಮಾಡಿ ಆ ಲಾಂಚ್ ಒಳಗೆ ಕುಳಿತುಕೊಂಡು ನಮ್ಮ ಪ್ರಯಾಣವನ್ನು ನಾವು ಬೆಳೆಸಿದೆವು. ಲಾಂಚಿನೊಳಗೆ ಹೊಸದಾಗಿ ನಿರ್ಮಿಸಿರ್ತಕ್ಕಂಥ ಕೇಬಲ್ ಬ್ರಿಡ್ಜನ್ನು ನೋಡ್ತಾ ಸುಮಾರು ಎರಡು ಕಿಲೋಮೀಟರ್ಗಿಂತ ಅಧಿಕ ದೊಡ್ಡದಾಗಿರ್ತಕ್ಕಂಥ ಬ್ರಿಡ್ಜನ್ನು ನೋಡ್ತಾ, ಸುತ್ತಲೂ ಬೆಟ್ಟ ಗುಡ್ಡಗಳನ್ನು ನೋಡ್ತಾ, ಸುತ್ತಲೂ ನೀರನ್ನು ನೋಡ್ತಾ, ಆ ನದಿಯ ಮಧ್ಯದೊಳಗೆ ಹೋಗಿ ನಿಂತಾಗ ಸುತ್ತಲೂ ನಮಗೆ ಸಮುದ್ರದ ಹಾಗೆ ಕಾಣಿಸ್ತಾ ಇತ್ತು. ಆ ಒಂದು ಸುಂದರವಾಗಿರ್ತಕ್ಕಂಥ ದೃಶ್ಯವನ್ನು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲದಾಯಿತು.
ಸುಮಾರು ಹದಿನೈದು ನಿಮಿಷಗಳ ಕಾಲ ನಾವು ಆ ನದಿಯಲ್ಲಿ ಪ್ರಯಾಣಿಸಿ ಮುಂದೆ ಆ ನಮಗೆ ದಡ ಕಾಣಿಸ್ಲಿಕ್ಕೆ ಹತ್ತಿತು. ಸಿಗಂದೂರು ನದಿಯ ದಡ ಕಾಣಿಸ್ಲಿಕ್ಕೆ ಹತ್ತಿತು. ಆ ದಡಕ್ಕೆ ನಾವು ಬಂದೆವು. ಅಲ್ಲಿಂದ ನಮ್ಮ ವಾಹನದ ಜೊತೆಗೆ ನಾವು ಕೂಡ ಕೆಳಗೆ ಇಳಿದು ಆ ದೇವಿಯ ಒಂದು ದರ್ಶನಕ್ಕೆ, ಸಿಗಂದೂರು ಚೌಡೇಶ್ವರಿಯ ದರ್ಶನಕ್ಕೆ ನಾವು ಹೊರಟು ನಿಂತೆವು. ಸಿಗಂದೂರು ದೇವಾಲಯದ ಮಹತ್ವವನ್ನು ನೋಡಿ ನಾವು ಬಂದಿರತಕ್ಕಂಥ ಸ್ಥಳಕ್ಕೆ ನಾವು ತಲುಪಿದೆವು ಅನ್ನುವ ಸಂತೋಷ ಆಯಿತು.
ಇದೀಗ ತಾನೇ ನಾವು ಹಾವೇರಿಯಿಂದ ಆಗಮಿಸಿ ಇದೀಗ ತಾನೇ ಇಲ್ಲಿ ಸಿಗಂದೂರು ಕ್ಷೇತ್ರಕ್ಕೆ ಬರ್ಬೇಕಂತಂದ್ರೆ ಈಗ ಆರು ಗಂಟೆ ಆಯಿತು. ಈಗ ಹಣ್ಣು ಕಾಯನ್ನು ತೆಗೆದುಕೊಂಡು ಆ ತಾಯಿಯ ದರ್ಶನವನ್ನ ಮಾಡುವ ಬನ್ನಿ ಹೋಗೋಣ. ಕಟ್ ಕಟ್ ಮಾಡಿ. ಎಷ್ಟು? ಇದು ಎರಡ್ನೂರು ರೂಪಾಯಿ. ಹ್ಮ್. ಈಗ ಸಿಗಂದೂರು ಚೌಡೇಶ್ವರಿ ತಾಯಿಯ ದರ್ಶನಕ್ಕೆ ಈ ದೇವಸ್ಥಾನದೊಳಗೆ ಪ್ರವೇಶವನ್ನು ಮಾಡುವ ಬನ್ನಿ.
ಭಕ್ತಿ ಭಾವದೊಂದಿಗೆ ದೇವಿಯ ಸ್ಮರಣೆಯನ್ನು ಮಾಡ್ತಾ ನಾವು ದೇವಸ್ಥಾನದೊಳಗೆ ಪ್ರವೇಶವನ್ನು ಮಾಡಿದೆವು. ದೇವಸ್ಥಾನದೊಳಗೆ ಮೊಬೈಲ್ ನಿಷೇಧ ಇರುವುದರಿಂದ ದೇವಿಯ ಭಾವಚಿತ್ರವನ್ನು ತೋರಿಸಲಾಗಿದೆ. ಜೈ ಮಾತೆ ಎಂದು ಕಾಮೆಂಟ್ ಮಾಡಿರಿ. ಹಾಗೆ ಲೈಕ್, ಸಬ್ಸ್ಕ್ರೈಬ್ ಆಗಿ. ನಿಮಗೆಲ್ಲರಿಗೂ ಧನ್ಯವಾದಗಳು.